ಶ್ರೋತೃಗಳಿಗೆ ನಮಸ್ಕಾರ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 68ನೆಯ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಧೃತರಾಷ್ಟ್ರ ತನ್ನ ಪುತ್ರನಿಗೆ ಎಲ್ಲ ರೀತಿಯ ಬೋಧನೆಗಳನ್ನು ಮಾಡ್ತಾನೆ. ಆದರೆ ಏನು ಪ್ರಯೋಜನವಾಗೋದಿಲ್ಲ. ನೀನೇನು ಹೆದರಬೇಡ, ಅವರನ್ನು ನನ್ನ ಮತ್ತು ಕರ್ಣನ ದುಶ್ಯಾಸನನ ಮೂರು ಜನದ ಬಲದ ಮೇಲೆ ನಾನು ಗೆಲ್ತೀನಿ. ನಾನು ಇವರು ಯಾರ ಬಲವನ್ನು ನೆಚ್ಕೊಂಡಿಲ್ಲ. ಭೀಷ್ಮನ ಬಲವನ್ನು ನೆಚ್ಕೊಂಡಿಲ್ಲ, ದ್ರೋಣನ ಬಲವನ್ನು ನೆಚ್ಕೊಂಡಿಲ್ಲ, ಅಶ್ವತ್ಥಾಮನ ಬಲವನ್ನು ನೆಚ್ಕೊಂಡಿಲ್ಲ. ಅಹಂಚ ಕರ್ಣಂಚ, ನಾನು ಕರ್ಣ ಮತ್ತು ದುಶ್ಯಾಸನ ಮೂವರೇ ಹೊಡೆದಾಡಿ ಯುದ್ಧವನ್ನು ಗೆಲ್ತೇವೆ, ಏನು ಯೋಚನೆ ಮಾಡಬೇಡ ನೀನು. ಆ ಯುಧಿಷ್ಠಿರನಿಗೆ ಒಬ್ಬ ಬೇಡರವನು ಕಾಡಿನಲ್ಲಿ ಬಲೆಯನ್ನು ಬೀಸಿ ಜಿಂಕೆಗಳನ್ನು ಯಾವ ರೀತಿ ಸೆರೆ ಹಿಡಿದು ಬಿಡ್ತಾನೋ ಆ ಥರ ಯುಧಿಷ್ಠಿರನನ್ನು ನನ್ನ ಯಜ್ಞಕ್ಕೆ ಆಹುತಿಯನ್ನಾಗಿ ಮಾಡಿಬಿಡ್ತೇನೆ ನಾನು ಅಂತ ಹೇಳಿ ಅವನು ಹೇಳ್ತಾನೆ. ಅದಕ್ಕೆ ನೀನು ಮೂರ್ಖ, ನೀನು ಎಂಥ ಮೂರ್ಖ, ನಾನು ಹೇಳೋ ಮಾತನ್ನು ಕೇಳಪ್ಪ ಅಂತ ಹೇಳಿ ಧೃತರಾಷ್ಟ್ರ ತಾನು ತನ್ನ ಮಗನಿಗೆ ಬೋಧನೆಯನ್ನು ಮಾಡ್ತಾನೆ. ಅಲ್ಲಪ್ಪ, ಯಾರನ್ನ ಹಿಡಿಯೋದಕ್ಕೆ ಹೋಗ್ತಾ ಇದೆಯಾ? ಪಂಚಭೂತಗಳಿಂದ ಹುಟ್ಟಿ ಬಂದಂತಹ ಆ ಐದು ಜನಗಳನ್ನು ನೀನು ಸಂಹಾರ ಮಾಡುವ ಕನಸನ್ನು ಕಾಣ್ತಾ ಇದ್ದೀಯಾ? ನಿನ್ನ ಮಹದಾಕಾಂಕ್ಷೆ ಏನಿದೆ, ಸಾರ್ವಭೌಮನಾಗಬೇಕು ಅನ್ನತಕ್ಕಂತಹ ಮಹದಾಕಾಂಕ್ಷೆಯನ್ನು ಅಲ್ಲಿ ಈ ಅತಿರಥ ಮಹಾರಥರಗಳನ್ನು ಸಂಹಾರ ಮಾಡಿಬಿಟ್ಟು ನಾನೇ ರಾಜನಾಗ್ತೀನಿ ಅನ್ನೋ ಕನಸನ್ನು ಕಾಣ್ತಾ ಇದ್ದೀಯಾ? ಯಾರ ಜೊತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇದ್ದಾನೋ ಅಂತಹ ಅರ್ಜುನ ಗಾಂಡೀವಧಾರಿ, ಅವನ ಸಾಹಸಗಳನ್ನೆಲ್ಲ ಎಷ್ಟೊಂದು ನೋಡೇ ಆಯಿತು, ಅವನನ್ನು ಗೆಲ್ತೀನಿ ಅಂತ ಹೋಗ್ತಾ ಇದ್ದೀಯಾ? ನಿನ್ನ ಭ್ರಮೆಗೆ ನಾನು ಏನು ಹೇಳಲಿ? ಈಗ ಒಂದು ಭಯಂಕರವಾದ ಬಿರುಗಾಳಿ ಬಂದಾಗ ಮರಗಿಡಗಳು ತಲೆ ಕೆಳಕಾಗಿ ಹೋಗುತ್ತವೆ. ಆ ಮರಗಳು ಗಿಡಗಳು ಹೆದರುವಂತೆ ನನಗೆ ಭಯವಾಗ್ತಾ ಇದೆ. ನೀನೇನಪ್ಪ ಅಂತಂದರೆ ಬಿರುಗಾಳಿಯನ್ನೇ ಎದುರಿಸುವ ಮರದ ಥರ ನಿಂತ್ಕೊಂಡಿದ್ದೀಯ. ಇದು ಸಾಧ್ಯನಾ? ಇದು ಒಂದು ಮರಕ್ಕೆ ಬಿರುಗಾಳಿಯನ್ನೇ ಎದುರಿಸ್ತಕ್ಕಂಥ ಶಕ್ತಿ ಎಲ್ಲಿಂದ ಬರಬೇಕು? ಆದ್ದರಿಂದ ನಾನು ಹೇಳೋ ಮಾತನ್ನು ಕೇಳು. ನಿನ್ನ ಎಲ್ಲ ಶಕ್ತಿ ಬಲಾಬಲಗಳನ್ನು ನಾನು ತೂಕ ಮಾಡಿ ಈಗ ನಿನಗೆ ಹೇಳ್ತಾ ಇದ್ದೀನಿ, ಕೃಷ್ಣನನ್ನು ಗೆಲ್ಲುವುದಂತೂ ಸಾಧ್ಯವೇ ಇಲ್ಲ. ತ್ರೈಲೋಕ್ಯದ ನಾಯಕ ಅವನು, ಅವನನ್ನು ಗೆಲ್ಲುವುದೆಲ್ಲರೂ ಉಂಟೆ. ಅವರಲ್ಲಿ ಸಂಧಿಯನ್ನು ಮಾಡಿಕೋ, ನಿನ್ನ ಒಳ್ಳೆಯದಕ್ಕೆ ಹೇಳ್ತೇನೆ ಅಂತ ಹೇಳಿ ಹೇಳ್ತಾನೆ. ಆಗ ಇದನ್ನು ಮಾತನ್ನು ಕೇಳದೆ ಇದ್ದಾಗ ವಿದುರ ತಾನು ಎದ್ದು ಬಿಟ್ಟು ದುರ್ಯೋಧನನಿಗೆ ನೇರವಾಗಿ ಹೇಳೋದಿಲ್ಲ, ಧೃತರಾಷ್ಟ್ರನಿಗೆ ಹೇಳ್ತಾನೆ. ಯಾಕೆ ಅಂದರೆ ಯಾವಾಗ ನೋಡಿದ್ರೂ ಈ ಮಹಾಭಾರತ ಇದರಲ್ಲಿ ದುರ್ಯೋಧನನಿಗೆ ವಿದುರನನ್ನು ಕಂಡ್ರೆ ಆಗೋದಿಲ್ಲ, ವಿದುರನನ್ನು ಅಂತ ಇರ್ತಾನೆ. ಕರ್ಣನಿಗೆ ಭೀಷ್ಮನನ್ನು ಕಂಡ್ರೆ ಆಗೋದಿಲ್ಲ, ಭೀಷ್ಮನಿಗೆ ಕರ್ಣನ ಕಂಡ್ರೆ ಆಗೋದಿಲ್ಲ. ಅವರಿಬ್ಬರು ಹಾಗೆ ಮಾತನಾಡ್ತಾ ಇರ್ತಾರೆ. ವಿದುರ ಎದ್ದು, ಧೃತರಾಷ್ಟ್ರ ಏನಂತ ತಿಳ್ಕೊಂಡಿದ್ದೀಯ ನೀನು? ನಿನ್ನ ಮಗನಿಗೆ ಹೇಳು, ಸೌಹಾರ್ದದ ಜೀವನ ಬಹಳ ಮುಖ್ಯ. ಅಣ್ಣ ತಮ್ಮಂದಿರು ಹೇಗೆ ಯಾವ ರೀತಿಯಲ್ಲಿ ಬದುಕಬೇಕು ಅನ್ನೋದನ್ನು ತಿಳ್ಕೊಂಡಿರಲಿ. ಅವರು ನಿನಗೆ ಪುತ್ರರೇ, ಅವನನ್ನು ಕರೆದು ನಿನ್ನ ತೊಡೆ ಮೇಲೆ ಕೂರಿಸ್ಕೋ. ಯುಧಿಷ್ಠಿರನಿಗೆ ತೊಡೆ ಮೇಲೆ ಕೂರಿಸಿಕೊಂಡರೆ ಅವನು ರಾಜ್ಯವನ್ನೇ ಬಿಟ್ಟು ಬಿಟ್ಟಾನು, ನಿನ್ನ ಕಾಲ್ ಸೇವೆ ನಿನ್ನ ಪಾದ ಸೇವೆಯನ್ನು ಮಾಡಿಕೊಂಡಿದ್ದಾನು. ಒಂದು ಕಥೆಯನ್ನು ಹೇಳ್ತೀನಿ ಕೇಳು. ಒಂದು ಬೇಡ ಒಂದು ಬಲೆಯನ್ನು ಹಾಕಿದ್ದ. ಆ ಹಾಕಿದ ಬಲೆಯಲ್ಲಿ ಎರಡು ಹಕ್ಕಿಗಳು ಬಿದ್ದಿದ್ವು. ಸಂತೋಷದಿಂದ ಆ ಬಲೆಯಲ್ಲಿ ಇರುವ ಹಕ್ಕಿಯನ್ನು ತಗೊಳ್ಳೋದಕ್ಕೆ ಅಂತ ಹೋಗ್ತಾನೆ ಆ ಬೇಡ. ಅವು ಸಾಮಾನ್ಯವಾದ ಹಕ್ಕಿಗಳಾಗಿರೋದಿಲ್ಲ. ಆ ಬಲೆಯನ್ನೇ ಹಾರಿಸಿಕೊಂಡು ಹೊರಟು ಹೋಗ್ಬಿಡುತ್ತವೆ. ಆಕಾಶ ಮಾರ್ಗವಾಗಿ ಅದು ಹೋಗ್ತಾ ಇದ್ದರೆ ಅದನ್ನೇ ಹಿಂಬಾಲಿಸಿ ಈ ಬೇಡ ಬೆಟ್ಟ ಗುಡ್ಡ ತಗ್ಗು ಎತ್ತರ ಎಲ್ಲ ಕಡೆಯಲ್ಲೂ ತಾನು ಹೋಗ್ತಾ ಇರ್ತಾನೆ. ಅದರ ಹಿಂದ್ಗಡೆಯಲ್ಲಿ ಅದನ್ನು ಒಬ್ಬ ಋಷಿ ಮುನಿ ಸಂಧ್ಯಾವಂದನೆ ಮಾಡಿ ಬರ್ತಾ ಇದ್ದವನು ನೋಡಿ ಬೇಡನನ್ನು, ಅಲೆಯ್ಯ ಏನೆಯ ಇದು ಬೇಡ, ನನಗೆ ನಗು ಬರ್ತಾ ಇದೆ, ಯಾವ ಆತಂಕವೂ ಇಲ್ಲದೆ ಯಾವ ಅಡಚಣೆಯೂ ಇಲ್ಲದೆ ಆಕಾಶ ಮಾರ್ಗವಾಗಿ ಹೋಗ್ತಾ ಇರತಕ್ಕಂಥ ಹಕ್ಕಿಗಳನ್ನು ಹಿಡಿಯೋದಕ್ಕೆ ನೆಲದ ಮೇಲೆ ನೀನು ಓಡಿ ಹೋಗ್ತಾ ಇದ್ದೀಯಲ್ಲ, ನಿನಗೆ ಅದು ಸಿಗುತ್ತಾ? ನಿನಗೆ ಯಾವ ಭ್ರಮೆಯಲ್ಲಿ ಓಡ್ತಾ ಇದ್ದೀಯ ನೀನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಹೌದು ಸ್ವಾಮಿಗಳೇ, ನೀವು ಹೇಳಿದ ಮಾತೆಲ್ಲ ಸತ್ಯ.
ನನಗೆ ಇರತಕ್ಕಂಥದ್ದು ಒಂದೇ ಬಲೆ, ಆ ಬಲೆಯನ್ನು ಹಾರಿಸಿಕೊಂಡು ಈ ಹಕ್ಕಿಗಳು ಹೋಗಿಬಿಡ್ತಾ ಇದ್ದಾವೆ, ನನ್ನ ಜೀವನವೇ ನಿಂತು ಹೋಗುತ್ತೆ. ಆದರೆ ನನಗೆ ಒಂದೇ ಒಂದು ವಿಶ್ವಾಸ ಇದೆ, ಏನು ಅಂದರೆ ಈ ಹಕ್ಕಿಗಳು ತುಂಬ ದೂರ ಹೀಗೆ ಆ ಬಲೆಯನ್ನು ಎತ್ಕೊಂಡು ಹೋಗಲಾರವು. ಯಾಕೆ ಅಂದರೆ ಯಾವಾಗಲೂ ಒಂದು ಸತಿ ಅವೆರಡಕ್ಕೂ ಜಗಳ ಬರುತ್ತೆ. ಜಗಳ ಬಂದಾಗ ಅವು ಕೆಳಗೆ ಬೀಳೋದು ಗ್ಯಾರಂಟಿ. ಆಗ ನನ್ನ ಬಲೆನೂ ಸಿಗುತ್ತೆ, ನನಗೆ ಹಕ್ಕಿನೂ ಸಿಗುತ್ತೆ ಅಂತ ಹೇಳ್ತಾನೆ. ಅವನು ಹೇಳಿದ ರೀತಿಯಲ್ಲಿಯೇ ಒಂದಷ್ಟು ದೂರ ಹೋದ ಮೇಲೆ ಆ ಬಲೆಯೂ ಬೀಳುತ್ತೆ, ಹಕ್ಕಿಗಳು ಬೀಳ್ತವೆ. ಆ ಹಕ್ಕಿಗಳನ್ನು ತಗೊಂಡು ಬಲೆಯನ್ನು ತಗೊಂಡು ಅವನು ಹೊರಟು ಹೋದ. ಇದರಲ್ಲಿ ನಾವು ಕಲಿಬೇಕಾಗಿದ್ದೇನಿದೆ? ಅಣ್ಣ ತಮ್ಮಂದರು ಯಾವ ರೀತಿ ಇರಬೇಕು, ನಾವು ದಾಯಾದಿ ಮತ್ಸರವನ್ನು ತೋರಿಸಬಾರ್ದು, ಯಾವಾಗಲೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಕ್ಕಂತಹದ್ದು, ಒಟ್ಟಿಗೆ ಮಾತನಾಡ್ತಕ್ಕಂತಹದ್ದು, ಸದಾ ಸೇರತಕ್ಕಂತಹದ್ದು, ಈ ಕೆಲಸಗಳನ್ನು ನಾವು ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಅದರಲ್ಲಿ ಸಂಭೋಜನಂ ಸಂಕಥನಂ ಸಂಪ್ರಶ್ನೋ ಅತ ಸಮಾಗಮಾಹ ಏಷಾನ್ನಿ ಜ್ಞಾತಿ ಕರ್ಮಾಣಿ ನ ವಿರೋಧ ಕದಾಚನ. ಯಾವ ಕಾರಣಕ್ಕೂ ವಿರೋಧವನ್ನು ಮಾಡಿಕೊಳ್ಬಾರ್ದು. ಅಣ್ಣ ತಮ್ಮಂದರಾದವರು ಸಾಮಾನ್ಯವಾಗಿ ಏನಾಗುತ್ತೆ, ವ್ಯಾಜ್ಯವಾಗತ್ತೆ. ಒಂದು ಸಣ್ಣ ಪುಟ್ಟ ವಿಚಾರಕ್ಕೆ ವ್ಯಾಜ್ಯವಾಗತ್ತೆ. ವ್ಯಾಜ್ಯ ತೀರ್ಮಾನ ಆಗುವಾಗ ಏನಾಗುತ್ತೆ, ಹೆಚ್ಚು ಕಡಿಮೆ ಅದೇ ಆಗಿರುತ್ತೆ. ಯಾಕೆಂದರೆ ಇವರು ಅಷ್ಟು ಖರ್ಚು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಎರಡನೇದಾಗಿ ಒಂದು ಸ್ವಲ್ಪ ಯಾರಾದರೂ ಒಬ್ಬರು ಬಿಟ್ಟುಕೊಟ್ಟು ಆ ವ್ಯಾಜ್ಯವನ್ನು ತೀರ್ಮಾನ ಮಾಡ್ಕೊಳ್ಬೇಕಾಗತ್ತೆ. ಅಷ್ಟರಲ್ಲಿ ಇವರ ಮನಸ್ಥಿತಿ ಏನಾಗತ್ತೆ, ಇವರಿಗೂ ಅವರಿಗೂ ವಿರೋಧ ಉಳಿದದ್ದು ಅದು ಹೋಗೋದೇ ಇಲ್ಲ. ಕಡೆಗೂ ಸಮಾಧಾನವಾದರೂ ಕೂಡ ವ್ಯವಹಾರ ಸಮಾಧಾನವಾಯ್ತೇ ಹೊರತು ಮನಸ್ಥಿತಿಯ ಸಮಾಧಾನಗಳಾಗೋದಿಲ್ಲ. ಹಾಗೆ ಮನಸ್ಥಿತಿಯನ್ನು ಉಳಿಸ್ಕೊಳ್ಬೇಕು ಅಂದರೆ ವ್ಯಾಜ್ಯವಾಗಿ ತೀರ್ಮಾನ ಮಾಡುವಾಗ ನೀವು ಬಿಟ್ಟುಕೊಟ್ಟು ತೀರ್ಮಾನ ಮಾಡಿಕೊಂಡು ಹೆಂಗೋ ಮುಗಿದ್ರೆ ಸಾಕು ಅನ್ನೋ ರೀತಿಯಲ್ಲಿ ಮಾಡೋದರ ಬದಲು ಮೊದಲೇನೆ ಆ ಸ್ವಲ್ಪವನ್ನು ಬಿಟ್ಟುಕೊಟ್ಟು ಬಿಟ್ಟರೆ ವ್ಯಾಜ್ಯವೇ ಇರೋದಿಲ್ಲ. ಇನ್ನು ನಮಗೆ ಬೇಕಾದವರಿಗೆ, ನಮ್ಮ ಜೊತೆಯವರಿಗೆ, ನಮ್ಮ ಮನೆಯವರಿಗೆ, ನಮ್ಮವರು ಅನ್ನಿಸ್ಕೊಂಡವರಿಗೆ ಸ್ವಲ್ಪ ಕೊಡುವುದರಲ್ಲಿ ತೃಪ್ತಿನೇ ಇರಬೇಕೇ ಹೊರತು ಅತೃಪ್ತರಾದರೆ ಮುಂದೆ ಜೀವನ ಪೂರ್ತಿ ಅತೃಪ್ತಿಯಾಗತ್ತೆ. ನಿನ್ನದೇ ಆದವರು, ನಿನ್ನ ಆತ್ಮೀಯರು ಅನ್ನಿಸ್ಕೊಂಡವರು ನಿನ್ನ ಶುದ್ಧ ವೈರಿಗಳಾಗಿಬಿಡ್ತಾರೆ. ಆದ್ದರಿಂದ ಯಾವಾಗಲೂ ಇದಕ್ಕೆ ಪೂರಕವಾಗಿ ಏನು ಮಾಡಬೇಕು, ಅಣ್ಣ ತಮ್ಮಂದರು ಬಂದು ಸೇರ್ಕೊಳ್ಬೇಕು, ಒಟ್ಟಿಗೆ ಊಟ ಮಾಡಬೇಕು, ಒಟ್ಟಿಗೆ ಕಾಲ ಕಳೀಬೇಕು. ಯಾವ ಕಾರಣಕ್ಕೂ ಕೂಡ ಜ್ಞಾತಿಗಳ ಜೊತೆಯಲ್ಲಿ ಜಗಳವನ್ನು ಮಾಡಿಕೊಳ್ಬಾರ್ದು ಅಂತ ಹೇಳಿ. ಅದರಿಂದ ಲಾಭ ಯಾರಿಗೆ ಅಂದರೆ ನಮಗೆ ವಿರೋಧಿಗಳಾಗಿರ್ತಕ್ಕಂಥವ್ರಿಗೆ ಲಾಭವಾಗುತ್ತೆ ಹೊರತು ನಮಗೆ ಅದನ್ನು ಉಪಯೋಗಿಸಿಕೊಂಡು ಶತ್ರುಗಳು ನಮ್ಮನ್ನು ದುರುಪಯೋಗ ಪಡಿಸಿಕೊಳ್ತಾರೆ. ಹಾಗಾಗಿ ಜ್ಞಾತಿಗಳು ಯಾವಾಗಲೂ ಜಗಳ ಆಡಬಾರ್ದಪ್ಪ ಪರಸ್ಪರ ವಿರೋಧವನ್ನಂತೂ ಮಾಡಲೇಬಾರದು ಅಂತ ಹೇಳ್ತಾನೆ. ಶುದ್ಧ ಮನಸ್ಕರಾಗಿ ವೃದ್ಧರ ಸೇವೆಯನ್ನು ಮಾಡಿಕೊಂಡಿರಬೇಕು ಮತ್ತು ಸಮಯಗಳಲ್ಲಿ ಎಲ್ಲರೂ ಒಂದುಗೂಡಿ ಸೇರಬೇಕು ಅಂತ ಹೇಳಿ ಹೇಳ್ತಾನೆ. ಧೃತರಾಷ್ಟ್ರ, ನಾನು ಹೇಳಿದ ಮಾತನ್ನು ಕೇಳು, ನೀನು ಮಾತ್ರ ನಿನ್ನ ಮಗನಾದಂತಹ ಚಿಕ್ಕಪ್ಪ ಅಂತ ಹೇಳಿ ಯಾರು ಪಾದಕ್ಕೆ ಬಂದು ನಮಸ್ಕಾರ ಮಾಡ್ತಾನೋ ಆ ಯುಧಿಷ್ಠಿರನನ್ನು ನಿನ್ನ ತೊಡೆಯ ಮೇಲೆ ಕೂರಿಸಿಕೋ ಅಂತ ಹೇಳ್ತಾನೆ. ಇವನು ಹೇಳಿದ ಯಾವ ಮಾತುಗಳಿಗೂ ಕೂಡ ದುರ್ಯೋಧನ ಯಾವ ರೀತಿಯ ಬೆಲೆಯನ್ನು ಕೊಡೋದಿಲ್ಲ. ಮುಂದುವರೆದು ಧೃತರಾಷ್ಟ್ರ ಮತ್ತೊಮ್ಮೆ ಹೇಳ್ತಾನೆ, ಅಪ್ಪ ನೀನು ಯಾವ ಪಾಂಡವರ ವಿರುದ್ಧ ಹೋಗ್ತಾ ಇದ್ದೀಯೋ ಅದು ನಡೆಯತಕ್ಕಂಥ ಕೆಲಸವಲ್ಲ. ಆ ಗಾಂಡೀವಧಾರಿಯಾದಂತಹ ಅರ್ಜುನನ ಮೇಲೆ ಕೃಷ್ಣ ಎಷ್ಟು ಪ್ರೀತಿಯನ್ನು ಇಟ್ಟಿದ್ದಾನೆ ಗೊತ್ತಾ ನಿನಗೆ? ಎಷ್ಟು ಪ್ರೀತಿ ಇಟ್ಟಿದ್ದಾನೆ ಅಂದರೆ ಅವನು ಹೇಳ್ತಾನೆ, ಏಕತೋ ಯಸ್ಯ ದಾರಾಂಶ್ಚ ಜ್ಞಾತಯಶ್ಚ ಸಬಾಂಧವಾಹ ಆತ್ಮ ಚ ಪೃಥಿವೀಚೇಯಂ ಏಕತಶ್ಚ ಧನಂಜಯ. ಅಂದರೆ ಒಂದು ತಕ್ಕಡಿಯನ್ನು ತಗೊಂಡು ಒಂದು ಕಡೆಯಲ್ಲಿ ಕೃಷ್ಣನ ಪತ್ನಿಯರು ಯಾರ್ಯಾರು ಎಲ್ಲರನ್ನೂ ಸೇರಿಸ್ಕೊಳ್ಬೋದು ನೀವು, ರುಕ್ಮಿಣಿ, ಲಕ್ಷ್ಮಿ, ಸತ್ಯಭಾಮೆ, ಜಾಂಬುವತಿ ಮತ್ತು ಉಳಿದ ಎಲ್ಲ ಪತ್ನಿಯರು 16,000 ಪತ್ನಿಯರನ್ನು ಯಾವ ನರಕಾಸುರನನ್ನು ಸಂಹಾರ ಮಾಡಿ ಕರ್ಕೊಂಡು ಅವರೆಲ್ಲರನ್ನೂ ಸೇರಿಸಿ, ಕೃಷ್ಣನ ಬಂಧುಗಳನ್ನೆಲ್ಲ ಸೇರಿಸಿ ಸ್ವಯಂ ಕೃಷ್ಣನನ್ನು ಒಂದು ತಕ್ಕಡಿಯಲ್ಲಿ ಕೂರಿಸಿದರೆ, ಇನ್ನೊಂದು ತಕ್ಕಡಿಯಲ್ಲಿ ಅರ್ಜುನನನ್ನೊಬ್ಬನನ್ನೇ ಕೂರಿಸಿದರೆ ಆ ಕೃಷ್ಣನ ಪ್ರೀತಿ ಭಾರವಾಗಿಬಿಡುತ್ತೆ, ಆ ತಕ್ಕಡಿ ಕೆಳಗೆ ಬರ್ತದೆ. ಅಷ್ಟು ಪ್ರೀತಿಯನ್ನು ಮಾಡ್ತಾನೆ ಆ ಅರ್ಜುನನನ್ನು. ಆದ್ದರಿಂದ ನೀನು ಯಾವ ಕಾರಣಕ್ಕೂ ಅವನನ್ನು ಗೆಲ್ಲೋದು ಸಾಧ್ಯವಿಲ್ಲಪ್ಪ ಅಂತ ಹೇಳಿ. ವಾಸುದೇವೋಪಿ ದುರ್ದರ್ಶೋ ಯಥಾತ್ಮ ಯತ್ರ ಪಾಂಡವ ಅವಿಶಹ್ಯ ಪ್ರತಿವ್ಯಾಪಿ ತತ್ಫಲಂ ಯತ್ರ ಕೇಶವ. ಜಿತೇಂದ್ರಿಯನಾದಂತಹ ದುರ್ದರ್ಶನಾದಂತಹ ಪಾಂಡವರು ಎಲ್ಲಿದ್ದಾರೋ ಅಲ್ಲಿ ಆ ಗೋವಿಂದ ಇರ್ತಾನೆ. ಎಲ್ಲಿ ಆ ಕೃಷ್ಣ ಇರ್ತಾನೋ ಅಲ್ಲಿ ಈ ಸಮಸ್ತ ಭೂಮಂಡಲದ ಎಲ್ಲ ಯೋಧರು ಬಂದರೂ ಕೂಡ ಅವರನ್ನು ಜಯಿಸೋದಕ್ಕಾಗೋದಿಲ್ಲ. ಹಾಗಾಗಿ ನೀನು ಬಹಳ ಜೋಪಾನವಾಗಿ ಅವರ ಜೊತೆಯಲ್ಲಿ ಸಂಧಿ ಮಾಡಿಕೊಳ್ಳೋದೇ ಉತ್ತಮಪ್ಪ ಅಂತ ಹೇಳ್ತಾನೆ. ನೀನು ಭೀಷ್ಮ, ದ್ರೋಣ ಇವರೆಲ್ಲರೂ ನಿಮ್ಮ ಹಿತೈಷಿಗಳು, ಅವರು ಹೇಳಿದ ಮಾತುಗಳನ್ನು, ಅವರ ಅನುಭವವನ್ನು ನೀನು ತೆಗೆದುಕೋ, ನಿನಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಹೇಳ್ತಾನೆ. ಅವರ ಜೊತೆಯಲ್ಲಿ ನೀನು ಸಂಧಿಯನ್ನು ಮಾಡಿಕೊಂಡು ಇರುವುದು ನಿನಗೂ ಕ್ಷೇಮ, ಎಲ್ಲರಿಗೂ ಕ್ಷೇಮ ಅಂತ ಹೇಳ್ತಾನೆ. ಆವಾಗ ಅವನ ಮಾತನ್ನು ಅವನು ಏನು ಕಿವಿಗೆ ಹಾಕ್ಕೊಳ್ಳೋದಿಲ್ಲ, ಅವನ ಸ್ವಭಾವನೆ ಅದು. ಇಲ್ಲಿ ಹೆಂಗೆ ಅಂತಂದರೆ, ನಾವು ಒಂದು ವಿಚಾರವನ್ನು ತಿಳ್ಕೊಳ್ಬೇಕು. ಎಷ್ಟು ಈ ದುಷ್ಟಬುದ್ಧಿಗಳ ಬಗ್ಗೆ ನಾವು ಎಷ್ಟನ್ನು ಕೇಳಿದರೂ ಒಂದೊಂದು ಸತಿ ಬೇಜಾರಾಗತ್ತೆ. ಏನಿದು ಈ ದುರ್ಯೋಧನನ ಬಗ್ಗೆನೇ ಮಾತನಾಡ್ತಾ ಇರೋದು ನಾವು, ಎಷ್ಟು ಬೇಡ ಅಂದರೂ ಅವನೇನು ಕೇಳೋನಲ್ಲ, ಆದರೂ ಒಬ್ಬರು ತಪ್ಪ ಒಬ್ಬರು ತಪ್ಪ ಒಬ್ಬರು ತಪ್ಪ ಹೇಳ್ತಾರೆ ಅಂತಂದರೆ ನಮ್ಮ ಮನಸ್ಸಿದೆಯಲ್ಲ ಅದು ಪಕ್ಕಾ ದುರ್ಯೋಧನ. ಯೋಚನೆ ಮಾಡಿ, ನಾವು ಎಷ್ಟೊಂದು ಸತಿ ಪ್ರಯತ್ನಪೂರ್ವಕವಾಗಿ ಆಲೋಚನೆ ಮಾಡಿದರೂ ಕೂಡ ಮನಸ್ಸು ಕೆಟ್ಟದ್ರ ಕಡೆಗೇ ಹೋಗುತ್ತೆ, ಏನು ಬೇಡ ಅನ್ನತ್ತೋ ಅದ್ರ ಕಡೆಗೇ ಹೋಗುತ್ತೆ. ಅದನ್ನು ನಾವು ಸಮಾಧಾನ ಪಡಿಸ್ಬೇಕಾದ್ರೆ ಯಾವ ರೀತಿಯಲ್ಲಿ ಭೀಷ್ಮ, ವಿದುರ, ಕೃಪಾ, ಧೃತರಾಷ್ಟ್ರ ಎಲ್ಲರೂ ಕೂಡ ಆ ಕೆಟ್ಟ ದುರ್ಯೋಧನನನ್ನು ಸರಿ ಮಾಡುವ ಪ್ರಯತ್ನಗಳನ್ನು ಮಾಡಿದರೋ ಆ ರೀತಿ ನಾವು ಕೂಡ ನಮ್ಮ ಮನಸ್ಸಿನಲ್ಲಿ ಇರತಕ್ಕಂತಹ ಆ ದುರ್ಯೋಧನನನ್ನು ಸಂಹಾರ ಮಾಡಿ ಪರಬ್ರಹ್ಮ ಪರಮಾತ್ಮನಾದಂತಹ ಆ ಶ್ರೀಕೃಷ್ಣನ ಕಡೆಗೆ, ನಮ್ಮ ಆತ್ಮದ ಕಡೆಗೆ ಮನಸ್ಸನ್ನು ತಿರುಗಿಸಬೇಕು ಅಂತ ಹೇಳಿ ನಮ್ಮ DVGಗಳು ಹೇಳ್ತಾರೆ. ಅದಕ್ಕೆ ಏನು ಮಾಡಬೇಕು ನಾವು ಅಂತ ಅಂದರೆ, ನಮಗೆ ಸಾಮಾನ್ಯವಾಗಿ ಒಳಗಡೆ ಏನಾದ್ರು ಒಂದು ವಿಚಾರ ಹೋದರೆ ಅದರೊಳಗಡೆನೇ ಹೋಗ್ಬಿಡ್ತೀವಿ. ಈ ಸಾಮಾನ್ಯವಾಗಿ ಡಿಪ್ರೆಷನ್ ಬರೋದು ಯಾತಕ್ಕೆ ಅಂದರೆ, ನಾವು ಯೋಚಿಸೋ ವಿಚಾರನೇ ಯೋಚಿಸ್ತಾ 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 ಇದ್ದರೆ ಅದರಿಂದ ಹೊರಗೆ ಬರೋದಕ್ಕೆ ಬರೋದಿಲ್ಲ. ಹಾಗಾಗಿ ನಮ್ಮ DVG ಅವರು ಹೇಳ್ತಾರೆ, ಚಿಂತೆ ಇದ್ದಾಗ ನಾವು ನಮ್ಮ ಮನಸ್ಸಿಗೆ ಒಂದು ಕಿಟಕಿಯನ್ನು ಮಾಡಿಕೊಂಡು ಆ ಹೊಗೆ ಹೊರಗೋಗೋದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ. ಏನು ಮಾಡಬೇಕು ಅಂದರೆ, ಅಂತರಂಗದ ಗವಾಕ್ಷಿಗಳ ತೆರೆದಿಡಲಲ್ಲಲ್ಲಿ, ಅಂದರೆ ಅಂತರಂಗದಲ್ಲಿ ಒಂದು ಕಿಟಕಿಯನ್ನು ಮಾಡಿಕೊಳ್ಬೇಕು. ಕೆಟ್ಟ ಯೋಚನೆಗಳು ಆಲೋಚನೆಗಳು ಬಂದಾಗ ಅದು ಹೊರಗೆ ಹೋಗಬೇಕು ಅಂತ ಹೇಳಿ. ಚಿಂತೆ ಕಮಲವುದು ಹೊಗೆಗಳೇಳುತ್ತ ಆತ್ಮವನು, ಚಿಂತೆಗಳು ಬರ್ತಾ ಬರ್ತಾ ಇರುತ್ತವಲ್ಲ, ಆ ಬಂದಾಗ ಆ ಆತ್ಮಕ್ಕೆ ತೊಂದರೆಯನ್ನು ಮಾಡದೇ ಇರೋ ರೀತಿಯಲ್ಲಿ ಆ ಕಿಟಕಿಯಲ್ಲಿ ಹೊಗೆಗಳು ಹೋಗಬೇಕು. ಆ ರೀತಿ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ಶಾಂತಿ ಬೇರ್ಪಡೆ ಮನೆಗೆ ಗೋಡೆಗಳು ಕಿಟಕಿಯುಂ ಸಂತಸದ ಅಪೇಕ್ಷಿತವು ಮಂಕುತಿಮ್ಮ. ಯಾವ ರೀತಿ ಕಿಟಕಿ ಕೆಲಸ ಮಾಡುತ್ತೆ, ಹೊಗೆಗಳನ್ನು ಹೊರಗೆ ಕಳಿಸುತ್ತೆ, ಅದೇ ರೀತಿಯಲ್ಲಿ ನಮ್ಮ ಆ ಮನಸ್ಸಿನಲ್ಲಿರುವ ಚಿಂತೆಗಳನ್ನೆಲ್ಲ ಹೊರಗೆ ತಳ್ಳಿ ಸ್ವಲ್ಪ ಸಂತೋಷವಾದಂತಹ ಗಾಳಿಯನ್ನು ಒಳಗೆ ಬಿಟ್ಟುಕೊಳ್ಳುವ ರೀತಿಯಲ್ಲಿ ಸಂತೋಷದ ವಿಚಾರಗಳನ್ನು ಮನಸ್ಸಿಗೆ ಆತ್ಮತೃಪ್ತಿಯನ್ನು ಕೊಡ್ತಕ್ಕಂತಹ ವಿಚಾರ. ಸಂತೋಷ ಅಂತಂದರೆ ಕೃಷ್ಣನ ಪ್ರಕಾರ ಸಿರಿಯಾಗಲಿ ಇನ್ನೊಂದಾಗಲಿ ನಾವು ಸಂಪಾದನೆ ಮಾಡಿದ್ದು ಕೂಡ ನಮಗೆ ಆ ಪಾಪ ಪುಣ್ಯದ ಲೆಕ್ಕಕ್ಕೆ ಬರುತ್ತೆ. ಸಂತೋಷ ಅಂದರೆ ಆತ್ಮ ಸಂತೋಷದ ಆ ಪರಮಾತ್ಮನನ್ನು ತೃಪ್ತಿ ಪಡ್ತಕ್ಕಂತಹ ಗಾಳಿಯನ್ನು ಒಳಗೆ ಬಿಟ್ಟುಕೊಳ್ಬೇಕು. ಆವಾಗ ನಮಗೆ ಆ ಮನಸ್ಸಿನಲ್ಲಿರತಕ್ಕಂತಹ ಆ ವಿಪರೀತವಾದಂತಹ ಬುದ್ಧಿ ಇದೆಯಲ್ಲ, ಅದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಅದು ನಿರಂತರವಾಗಿ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಮುಂದುವರೆದು ಹೇಳ್ತಾರೆ. ಚಿಂತೆ ಸಂತಾಪಗಳು ಮನಸ್ಸಿಗೆ ವಿರೇಚಕವು, ಸಂತಸೋತ್ಸಾಹಗಳೇ ಪಥ್ಯದುಪಚಾರ, ಇಂತು ಮಂತುಂ ನಡೆಯರಿತು ಆತ್ಮ ಚಿಕಿತ್ಸೆಯಂ ಮಾಡು ಎಂತಾದೊಡಂತೆ ಸರಿ ಮಂಕುತಿಮ್ಮ.
ನೋಡಿ, ಎಷ್ಟು ಸುಲಭವಾದ ಭಾಷೆಯಲ್ಲಿ ನಮಗೆ ನಾವು ಅರ್ಥವಾದರೂ ಕೂಡ ನಾವು ಅದನ್ನು ಬಳಸ್ಕೊಳ್ಳೋದಿಲ್ಲ. ನೋಡಿ, ಚಿಂತೆ ಸಂತಾಪಗಳು ಮನಸ್ಸಿಗೆ ವಿರೇಚಕವು. ಯಾವ ಚಿಂತೆಯಾಗಲಿ ಅದು ಬಂದಿತು ಅಂದರೆ ಮನಸ್ಸಿಗೆ ಕಷ್ಟ, ಊಟ ಸೇರೋದಿಲ್ಲ, ನಿದ್ದೆ ಬೇಡ, ಕಣ್ಣು ಮುಚ್ಚಿದರೂ ಕೂಡ ಮನಸ್ಸಿನಲ್ಲಿ ಅದೇ ವಿಚಾರಗಳು, ನಮಗಿರ್ತಕ್ಕಂತಹ ಚಿಂತೆಗಳು ಓಡ್ತಾ ಇರುತ್ತವೆ. ಸ್ವಲ್ಪ ಮನುಷ್ಯ ಅದನ್ನೆಲ್ಲ ಬಿಡುವಂತಹ ಒಂದು ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಮನಸ್ಸಿಗೆ ಅದು ಕಷ್ಟ ಬಂತ ಮನುಷ್ಯನಿಗಲ್ಲದೆ ಇನ್ಯಾರಿಗೆ ಬರುತ್ತೆ ಅಂದ್ಕೊಳ್ಬೇಕು, ಅದನ್ನು ಅಲ್ಲಿಗೆ ಬಿಟ್ಟು ಬಿಡಬೇಕು. ಯಾರೋ ತೊಂದರೆ ಮಾಡಿದ್ರೆ ಹೋಗ್ಲಿ ಬಿಡು, ಅವ್ರ ಯೋಗ್ಯತೆ ಅಷ್ಟೇ ಅಂತ ಹೇಳ್ಕೊಂಡು ಸುಮ್ಮನಾಗಬೇಕು ಹೊರತು ಅದಕ್ಕೆ ಪ್ರತೀಕಾರವನ್ನು ಆಲೋಚನೆ ಮಾಡೋದು, ಈ ಥರ ಎಲ್ಲ ಆಲೋಚನೆ ಮಾಡಿದರೆ ಅದು ನಮ್ಮ ಮನಸ್ಸಿಗೆ ಕಷ್ಟವೇ ಆಗುತ್ತೆ. ಹೊರಗಡೆಯಿಂದ ನಾನು ಅವನಿಗೆ ಒಂದು ಸ್ವಲ್ಪ ಬೈಬಹುದು, ಇನ್ನೊಂದು ಮಾಡಬಹುದು, ಅದರಿಂದ ಒಂದು ಕ್ಷಣದ ತೃಪ್ತಿ ನಿಮಗೆ ಸಿಕ್ಕಿದ್ರೂ ಕೂಡ ಅದು ನಿಮ್ಮ ಮನಸ್ಸಿನಲ್ಲಿ ಮೆಲುಕು ಹಾಕ್ತಾನೆ ಇರುತ್ತೆ. ಅದು ಯಾವಾಗಲೂ ಮನಸ್ಸಿಗೆ ತೊಂದರೆ ಕೊಡ್ತಕ್ಕಂಥದ್ದೇ. ಅದರಿಂದ ಯಾವ ಒಂದು ಉದ್ಧಾರದ ಆತ್ಮೋದ್ಧಾರದ ಕಾರ್ಯ ಆಗೋದಿಲ್ಲ. ಹಾಗಾಗಿ ಚಿಂತೆ ಸಂತಾಪಗಳು ಮನಸ್ಸಿಗೆ ವಿರೇಚಕವು, ಸಂತಸೋತ್ಸಾಹಗಳೇ ತಥ್ಯದುಪಚಾರ. ಆ ಮನಸ್ಸಿಗೆ ಉಪಚಾರ ಯಾವ ರೀತಿ ಮಾಡಬೇಕು ಅಂದರೆ, ಮನಸ್ಸಿಗೆ ಹರ್ಷವನ್ನು ತಗೊಳ್ಬೇಕು, ಪ್ರಶಾಂತತೆಯನ್ನು ನಾವು ಉಳಿಸ್ಕೊಳ್ಬೇಕು. ಹಿಂದೆ ಇನ್ನೊಂದು ಜಾಗದಲ್ಲಿ ಭಗವಂತ ಹೇಳ್ತಾನೆ, ನಿನಗೆ ಆ ರೀತಿ ಕಷ್ಟವಾದರೆ ಅಂತರಂಗದೊಳಗೆ ನನ್ನನ್ನು ನೆನೆಸಿಕೋ ಅಂತ. ಆ ಪರಮಾತ್ಮನನ್ನೇ ನೆನೆಸಿಕೊಂಡು ತಾನು ಆ ಆಗಿರತಕ್ಕಂತಹ ಚಿಂತೆಗಳಿಗೆ ಉಪಚಾರವನ್ನು ಮಾಡಬೇಕು. ಈ ಮನಸ್ಸು ಹೇಗೆ ಅಂದರೆ ಅಲೆಗಳಿದ್ದಂತೆ ಒಂದರ ಮೇಲೆ ಒಂದರ ಮೇಲೆ ಒಂದರ ಮೇಲೆ ನಾವು ಯಾವ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತೀವೋ ಅದೇ ದಿಕ್ಕಿನಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ಯಾವಾಗ ಮನಸ್ಸಿಗೆ ಕಷ್ಟವಾಗುತ್ತೋ ಆವಾಗ ಭಗವದ್ ಸ್ವರೂಪವನ್ನು ನೆನೆಸಿಕೊಂಡು ಆತ್ಮಕ್ಕೆ ಒಂದು ಉಪಚಾರವನ್ನು ಮಾಡಿಕೊಳ್ಳಬೇಕು. ಇಂತು ಮಂತುಂ ನಡೆಯರಿತು ಆತ್ಮ ಚಿಕಿತ್ಸೆಯಂ ಮಾಡು. ಎಷ್ಟು ಕೈಯಲ್ಲಾದಷ್ಟು ಮಾಡಿದ ತಕ್ಷಣ 2 ನಿಮಿಷ ಮನಸ್ಸನ್ನು ನಿಲ್ಲಿಸೋದು ಕಷ್ಟವಾಗ್ಬೋದು. ಆದರೆ ಎಷ್ಟೊತ್ತಾದರೂ ಆಗಲಿ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಪ್ರಯತ್ನ ಮಾಡ್ತಾ ಮಾಡ್ತಾ ನಾವು ಆತ್ಮ ಚಿಕಿತ್ಸೆಯನ್ನು ಮಾಡಿದರೆ ಎಂತಾದೊಡ ಅಂತೆ ಸರಿ, ಎಷ್ಟಾದರೂ ಅದು ಲಾಭ ಸಿಕ್ಕಿಯೇ ಸಿಗುತ್ತೆ. ಅದರ ಲಾಭ ಸಿಕ್ಕದೇ ಇರೋದಿಲ್ಲ, ಒಂದೇ ಸತಿ ಆಗದೇ ಇರಬಹುದು, ನಿಧಾನವಾಗಿ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಮುಂದೆ ಹೇಳ್ತಾರೆ ಯಾವ ರೀತಿಯಲ್ಲಿ ಬದುಕಬೇಕು ಅಂತ. ವಹಿಸು ಕೆಲ ಭಾರಗಳ ಸಹಿಸು ಕೆಲ ನೋವುಗಳ, ವಹಿಸು ಕೆಲ ಭಾರಗಳ ಸಹಿಸು ಕೆಲ ನೋವುಗಳ, ಪ್ರಹರಿಸು ಅರಿಗಳ ನರಿತು ಯುಕ್ತಗಳ ನರಿತು. ಏನನ್ನ ಮಾಡಬೇಕು ಏನನ್ನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡು ಕೆಲವು ಭಾರಗಳನ್ನು ಹೊರಬೇಕು, ಕೆಲವು ನೋವುಗಳನ್ನು ಅನುಭವಿಸಿ ಅಲ್ಲಿಗೆ ಮರೆತು ಬಿಡಬೇಕು. ಮಹಿಯ ನಾಟಕದಿ ನೀಂ ಮನವಿತ್ತು ಕುಣಿ ಕುಣಿದು, ಯಾವುದನ್ನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಈ ಭೂಮಿ ಮೇಲೆ ಇದ್ದೀವಿ ಅಂದರೆ ಮಾಡಬೇಕಾದ ಎಲ್ಲ ಕೆಲಸಗಳನ್ನು ಮಾಡಬೇಕು, ಅನುಭವಿಸಬೇಕಾದ ಎಲ್ಲ ನೋವುಗಳನ್ನು ಅನುಭವಿಸಬೇಕು. ಆ ಏನೇ ಬಂದರೂ ಕೂಡ ವಿಹರಿಸು ಆತ್ಮಾಲಯದಿ ಮಂಕುತಿಮ್ಮ. ಆದರೆ ಆ ಪರಮಾತ್ಮನ ಆ ಅಂತರಾತ್ಮದಲ್ಲಿ ಆ ಪರಬ್ರಹ್ಮ ಪರಮಾತ್ಮನ ಇರತಕ್ಕಂತಹ ಜಾಗದಲ್ಲಿ ಅವನನ್ನು ನೆನೆಸಿಕೊಂಡು ಸಂತೋಷದಿಂದ ಕಾಲ ಕಳಿ. ಈ ಹೊರಗಿನ ನಾಟಕವನ್ನು ಆಡ್ತಾ ಇರಬೇಕು. ಭೂಮಿಯ ಮೇಲಿರ್ತಕ್ಕಂತಹ ನಾಟಕವನ್ನು ಆಡ್ತಾ ಇದ್ದು ನಾವು ಒಳಗಡೆಯಲ್ಲಿ ಆತ್ಮಾಲಯದಲ್ಲಿ ಸಂತೋಷವನ್ನು ಅನುಭವಿಸಬೇಕು ಅಂತ ಹೇಳ್ತಾರೆ. ಆ ರೀತಿ ಇಂತಹ ದುರ್ಯೋಧನನ ಸ್ವಭಾವ ಇರತಕ್ಕಂತಹ ನಮ್ಮ ಮನಸ್ಸನ್ನು ನಾವು ಯಾವ ರೀತಿ ಕಷ್ಟಪಟ್ಟಾದರೂ ಕೂಡ ಅದನ್ನು ತಡೆ ಹಿಡಿದು ಆತ್ಮದಲ್ಲಿ ಪರಮಾತ್ಮನನ್ನು ತುಂಬಿಕೊಂಡು ಹೋಗಬೇಕು ಅನ್ನೋ ವಿಚಾರವನ್ನು ನಾವು, ಯಾಕೆಂದರೆ ಯಾವ ಒಂದು ಕಥೆಯನ್ನೇ ಕೇಳಿ ಅದರಲ್ಲಿ ಒಂದು ಕೆಟ್ಟದು ಒಂದು ಒಳ್ಳೆಯದಿದೆ, ಅದನ್ನು ನಾವು ಮಾರಲ್ ಆಫ್ the story ಅಂತ ಪ್ರಪಂಚಕ್ಕೆ ಹೇಳ್ತೀವಿ. ಮಾರಲ್ ವಿದಿನ್ ಮೀ, ನನ್ನ ಒಳಗೆ ಇರತಕ್ಕಂತಹ ಆ ಮನಸ್ಸು ಬುದ್ಧಿಗೆ ನಾನು ಯಾವ ನೀತಿಯನ್ನು ಹೇಳಬೇಕು ಅನ್ನುವ ರೀತಿಯಲ್ಲಿ ನಾವು ಯೋಚನೆ ಮಾಡೋದೇ ಕಡಿಮೆ. ಆ ರೀತಿಯಲ್ಲಿ ನಾವು ಆಲೋಚನೆ ಮಾಡಬೇಕು. ಆಗ ಇನ್ನು ಇಷ್ಟನ್ನು ಹೇಳಿದ ಸಂಜಯನಿಗೆ ಸಂಜಯ ಹೇಳ್ತಾನೆ, ಅರ್ಜುನ ನನಗೆ ಯಾವ ಒಂದು ಸಂದೇಶವನ್ನು ಕೊಟ್ಟ ಅನ್ನೋದನ್ನು ಮುಂದುವರೆದು ಹೇಳ್ತಾನೆ. ಅಪ್ಪ, ನಾನು ಈಗ ಹೇಳತಕ್ಕಂತಹ ಸಂದೇಶವನ್ನು ನೀನು ಶೀಘ್ರವಾತಿ ಶೀಘ್ರವಾಗಿ ಹೋಗಿ ಧೃತರಾಷ್ಟ್ರ, ದುಶ್ಯಾಸನ, ದುರ್ಯೋಧನ, ಶಕುನಿ, ಕರ್ಣ, ಭೀಷ್ಮ, ಕೃಪ ಎಲ್ಲರೂ ಇರತಕ್ಕಂತಹ ಮಹಾಸಭೆಯಲ್ಲಿ ಘಂಟಾಘೋಷವಾಗಿ ಹೇಳಬೇಕು ನೀನು. ಏನಂದರೆ, ಮೊದಲು ಎಲ್ಲರಿಗೂ ನನ್ನ ಪರವಾಗಿ ನಮಸ್ಕಾರವನ್ನು ವಯಸ್ಸಾದವರಿಗೆ ಮತ್ತು ವಿಶ್ವಾಸವನ್ನು ಸಮವಯಸ್ಕರುಗಳಿಗೆ ತಿಳಿಸಿ ಅವರಲ್ಲಿ ಹೇಳು, ಘೋರವಾದಂತಹ ಒಂದು ಯುದ್ಧ, ಒಂದು ಯಜ್ಞ ನಡೆಯುತ್ತೆ. ಆ ಯಜ್ಞವನ್ನು ಮಾಡ್ತಕ್ಕಂತಹವನು ಯುಧಿಷ್ಠಿರ. ಆ ಯುಧಿಷ್ಠಿರನ ಘೋರವಾದ ಯಜ್ಞಕ್ಕೆ ಲಕ್ಷಾಂತರ ಸಹಸ್ರಾಂತರ ಕ್ಷತ್ರಿಯರು ಆಹುತಿಯಾಗಿ ಇಳ್ತಾರೆ. ಆ ಯಜ್ಞವನ್ನು, ಆ ಯುದ್ಧವನ್ನು ಸಂಪೂರ್ಣವಾಗಿ ನಾನು ಎಲ್ಲರನ್ನೂ ನಾಶ ಮಾಡುವುದರಲ್ಲಿ ಯಾವುದೇ ಸಂದೇಹವನ್ನು ಇಟ್ಕೊಳ್ಬೇಕಾದಿಲ್ಲ. ಆನೆ ಕುದುರೆಗಳ ಸಮೇತ ಎಲ್ಲರೂ ಕೂಡ ಪಿತೃಗಳ ಸ್ಥಾನಕ್ಕೆ ಹೋಗ್ತಾರೆ. ಆದಷ್ಟು ಬೇಗ ಈ ವ್ಯವಸ್ಥೆ ಆಗತ್ತೆ. ಒಂದು ವೇಳೆ ಏನಾದರೂ ಯುಧಿಷ್ಠಿರನಿಗೆ ಸೇರಬೇಕಾದಂತಹ ಅರ್ಧ ರಾಜ್ಯವನ್ನು ಕೊಡದೇ ಹೋದರೆ ಅವನು ಕೋಪದಿಂದ ಮನಸ್ಸಿನಲ್ಲಿ ಬೇಸರವನ್ನಿಟ್ಟುಕೊಂಡು ಒಂದು ಸರಿ ನಿಟ್ಟುಸಿರು ಬಿಟ್ಟರೆ ಸಾಕು, ನೀವೆಲ್ಲ ಭಸ್ಮವಾಗಿ ಹೋಗ್ತೀರಾ ಅಂತ ಹೇಳಿ ಅವನು ಹೇಳ್ತಾನೆ. ಆ ಅಲ್ಲಿಂದ ಇವನಿಗೆ ಏನು ಹೇಳಿದರೂ ಪ್ರಯೋಜನ ಆಗೋದಿಲ್ಲ. ಧೃತರಾಷ್ಟ್ರ ಸಂಜಯನನ್ನು ಪ್ರಶ್ನೆ ಕೇಳ್ತಾನೆ. ಯಾವಾಗ ಧೃತರಾಷ್ಟ್ರ ಹೇಳಿದ, ವಿದುರ ಹೇಳಿದ, ಭೀಷ್ಮ, ಸಂಜಯ ಎಲ್ಲ ಯಾರು ಹೇಳಿದರೂ ಏನೂ ಪ್ರಯೋಜನವಾಗಲಿಲ್ವೋ, ಅಲ್ಲಿ ಕುಳಿತಿದ್ದಂತಹ ಎಲ್ಲ ರಾಜರುಗಳಿಗೂ ಮನಸ್ಸಿನಲ್ಲಿ ಸ್ವಲ್ಪ ಕಷ್ಟವಾಯಿತು. ನಾವು ಸೋಲುವುದು ಗ್ಯಾರಂಟಿ, ಇವರು ಹೇಳ್ತಾ ಇರುವ ರೀತಿಯಲ್ಲಿ ನಾವು ಸೋಲುವುದು ಗ್ಯಾರಂಟಿ ಅಂತ ಮನಸ್ಸಿಗೆ ನಿಶ್ಚಯ ಪಡ್ಕೊಂಡು ಬಹಳ ನಿರಾಸೆಯಿಂದ ಎಲ್ಲರೂ ಅವರವರ ಸ್ಥಾನಗಳನ್ನು ಬಿಟ್ಟು ಹೋಗ್ತಾರೆ. ಇಡೀ ಸಭೆಯಲ್ಲಿ ಜನ ಖಾಲಿಯಾಗತ್ತೆ. ದುರ್ಯೋಧನ ಒಬ್ಬ ಇರ್ತಾನೆ. ಸಂಜಯನ ಭೀಷ್ಮ ಮತ್ತು ವಿದುರರ ಎದುರಲ್ಲಿ ಸಂಜಯನನ್ನು ಪ್ರಶ್ನೆ ಕೇಳ್ತಾನೆ ಧೃತರಾಷ್ಟ್ರ, ನೀನು ನನಗೆ ಕೃಷ್ಣನ ವಿಚಾರವಾಗಿ ಇಷ್ಟೊಂದು ತಿಳ್ಕೊಂಡಿದ್ದೀಯಲ್ಲ, ಆ ಕೃಷ್ಣನ ವಿಚಾರವಾಗಿ ನನಗೆ ಹೇಳು ಅಂತ ಹೇಳಿ ಹೇಳ್ತಾನೆ. ನೀನು ಎರಡೂ ಸೈನ್ಯಗಳನ್ನು ಸರಿಯಾಗಿ ನೋಡಿದ್ದೀಯಾ? ಅಲ್ಲಿರತಕ್ಕಂತಹ ಶಕ್ತಿ, ಇಲ್ಲಿರತಕ್ಕಂತಹ ಶಕ್ತಿ, ಬಲಾಬಲಗಳನ್ನು ಸರಿಯಾಗಿ ನೋಡಿದ್ದೀಯಾ? ಒಬ್ಬೊಬ್ಬ ಯೋಧರಿಗೂ ಈಗ ಭೀಷ್ಮನಿಗೆ ಸಮನಾದವರು ಯಾರು, ಅರ್ಜುನನಿಗೆ ಸಮನಾದವರು ಯಾರು, ಈ ರೀತಿ ಆಲೋಚನೆ ಮಾಡಿ ಬಲಾಬಲಗಳನ್ನು ಸರಿಯಾಗಿ ಪರೀಕ್ಷೆ ಮಾಡಿ ಈ ಎರಡೂ ಪಕ್ಷದಲ್ಲಿ ಇಬ್ಬರ ವಿಶೇಷತೆಗಳು ಏನು ಅನ್ನೋದನ್ನು ನನಗೆ ಸ್ವಲ್ಪ ಕೂಲಂಕೃಷವಾಗಿ ಹೇಳು ಅಂತ ಹೇಳಿ ಪ್ರಶ್ನೆ ಕೇಳ್ತಾನೆ. ಸಂಜೆ ಯಾವಾಗ ಹೇಳ್ತಾನೆ, ನೋಡಪ್ಪ, ನಾನು ಇವಾಗ ಆ ವಿಮರ್ಶೆಯನ್ನು ಏಕಾಂತದಲ್ಲಿ ನಿನ್ನ ಹತ್ತಿರ ಮಾಡೋದಿಲ್ಲ. ಯಾಕೆ ಅಂದರೆ ಈಗ ನಿನಗೆ ಎಲ್ಲವನ್ನು ವಿಷಾದವಾಗಿ ನೀನು ಹೇಳು ಅಂದರೆ ನೀನು ಒಬ್ಬನೇ ಇರುವಾಗ ನಾನು ಹೇಳೋದಿಲ್ಲ. ಯಾತಕ್ಕೆ ಹೇಳೋದಿಲ್ಲ ಅಂದರೆ, ಒಂದು ವೇಳೆ ನಾನು ನಿನಗೆ ಹೇಳಿದೆ ಅಂತ ಇಟ್ಕೋ, ಆಗ ನಿನಗೆ ಏನನ್ಸುತ್ತೆ, ನಾನು ಯಾವುದೋ ವಿಚಾರವಾಗಿ ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇದ್ದೀನಿ ಅನ್ನುವ ಭಾವನೆ ನಿನ್ನಲ್ಲಿ ಹುಟ್ಟುಕೊಳ್ಬಹುದು. ಎರಡನೆಯ ವಿಚಾರ ಇನ್ನೊಂದು, ಆ ಸುಳ್ಳು ಹೇಳ್ತಾ ಇದ್ದೀನಿ ಅನ್ನೋ ಭಾವನೆ ಇದ್ದರೂ ಕೂಡ ಇನ್ನೊಂದು ವಿಶೇಷವಾದದ್ದು ಆಗಬಾರದು ಯಾವುದು ಅಂದರೆ, ನಿನಗೆ ಪಾಂಡವರಲ್ಲಿ ಹೆಚ್ಚು ಅಸೂಯೇನೂ ಬರಬಹುದು. ಯಾಕೆಂದರೆ ಅವರ ಶಕ್ತಿಯನ್ನು ನಾನು ವಿವರಣೆ ಮಾಡೋಕ್ಕೆ ಹೊರಟಾಗ ನಿನ್ನ ಮನಸ್ಸಿನಲ್ಲಿ ಪಾಂಡವರ ಮೇಲಿನ ಅಸೂಯೆ ಕೂಡ ಜಾಸ್ತಿ ಆಗಬಹುದು. ಇದು ಯಾವುದಕ್ಕೂ ಕಾರಣವಾಗಬಾರದು. ಆದ್ದರಿಂದ ನೀನು ಈಗ ತಕ್ಷಣ ವ್ಯಾಸರು ಮತ್ತು ನಿನ್ನ ತಂದೆಯಾದ ವ್ಯಾಸ ಮತ್ತು ಗಾಂಧಾರಿಯನ್ನು ಕರೆಸು, ಅವರ ಸಮಕ್ಷಮದಲ್ಲಿ ನಾನು ಹೇಳ್ತೇನೆ. ಯಾಕೆಂದರೆ ನಿಮ್ಮ ತಂದೆಗೆ ಎಲ್ಲ ಧರ್ಮದ ವಿಚಾರಗಳು ಗೊತ್ತು, ಮತ್ತು ಗಾಂಧಾರಿ ಕೂಡ ಧರ್ಮಪ್ರಜ್ಞೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.